ನೋಡೋಣ. ಅಲ್ಲೇ ಎಲ್ಲಾರು ನಮ್ಮ ಶಾಲಿ ಕಲ್ಸೋ ಮಾಸ್ತರ್ ಅದಾನ ನೋಡ್ರಿ, ಸಂಗೀತ ಕಲಿಸ್ತಾನ ಅವ. ಒಂದ್ ಮುಂಜಾನಿಂದ ಅವ್ನ ದಾರಿ ಕಾಯಕತ್ತೀನ್ರಿ ಅಪ್ಪ. ಇವತ್ತ ಸಂಗೀತ ಕಲಿಸ್ಕೊಡ್ತಾನೆ, ಈಗ ಸಂಗೀತ ಕಲಿಸ್ತಾನೆ, ಇನ್ನೊಂದ್ ತಾಸಿ ಕಲಿಸ್ಕೊಡ್ತಾನೆ ಅಂತೇಳಿ ಅವೇನು ಬಂದು ಕಲ್ಸಕ್ ತಯಾರಾಗಿಲ್ರಿ. ಎತ್ತ ಹಾಳಾಗ್ ಹೋಗ್ಯಾನ ಏನ್ರಿ ಅಂತೀನಿ ನಾನು. ಅಲ್ಲ, ಇವತ್ತರ ಬಂದು ಕಲ್ತಾನ, ಅದು ಹಣೆ ಬರನ ನೆಟ್ಟಗಿಲ್ಲ. ಅದೇನ ಅಂತಾರಲ್ರಿ ಅಪ್ಪ, ಆಡೋ ಕೂಸಿನ ಮನಿಯೊಳಗ ಮಲಗಿಸಬಿಟ್ಟು ವಾಷಿಂಗ್ ಮಿಷಿನ್ ಹಾಕಿ ಕಾದಂಬ್ರಿ ಸೀರಿಯಲ್ ನೋಡ್ದಂಗ ಆತ್ರಿ ನಮ್ಮ ಹಣೆ ಬರ ಬಂತು.
ಕಡಲ ದಾಟಿ ಬಂದೆ ಕುದುರೆ ಏರಿ ಬಂದೆ, ಕಡಲ ದಾಟಿ ಬಂದೆ ಕುದುರೆ ಏರಿ ಬಂದೆ, ನಿನ್ನ ಒಲವಿನ ಚೋರ ಚಲುವ ರಾಜಕುಮಾರ, ಚಲುವ ರಾಜಕುಮಾರ.
ಈ ಪ್ರೀತಿ ಐತಿ ಗೂರ, ಪ್ರೀತಿಯಲ್ಲಿ ನೀನು ಐತಿ ತೀರ, ಸಿರಿತನವು ನಿನ್ನಿಂದ ದೂರ, ಎರವಕ ಕೇಳಿದಿ ನನ್ನ ಮರತಿ, ಸಾಕಾಗೋಯ್ತು ಕೈಯಾಗಿಲ್ಲ ನನ್ನ ಪ್ರೀತಿ, ಎರವಕ ಕೇಳಿದಿ ನನ್ನ ಮರತಿ, ಸಾಕಾಗೋಯ್ತು ಕೈಯಾಗಿಲ್ಲ ನನ್ನ.
ಚರಗ ಚಲ್ಲಕ ಹೋಗುನು ಬಾರ ನನ್ನ ಗೆಳತಿ, ಚರಗ ಚಲ್ಲಕ ಹೋಗುನು ಬಾರ ನನ್ನ ಗೆಳತಿ, ನನ್ನ ಗೆಳತಿ, ಇವತ್ತ ಬಂದರ ಆಗತೆ ನೀನು ನನ್ನ ಹೆಂಡತಿ. ಚರಗ ಚಲ್ಲಕ ಹೋಗುನು ಬಾರ ನನ್ನ ಗೆಳತಿ, ಇವತ್ತ ಬಂದರ ಆಗತೆ ನೀನು ನನ್ನ ಹೆಂಡತಿ. ಮೊನ್ನೆ ನೀನು ನನ್ನ ನೋಡಿ ಮೂಗ ಮುರದಿದ್ದೆ, ಮೂಗ ಮುರಿದು ಕನಸಿನ್ಯಾಗ ಬಾಮವ ಎಂದಿದ್ದೆ. ಮೊನ್ನೆ ನೀನು ನನ್ನ ನೋಡಿ ಮೂಗ ಮುರದಿದ್ದೆ, ಮೂಗ ಮುರಿದು ಕನಸಿನ್ಯಾಗ ಬಾಮವ ಎಂದಿದ್ದೆ. ಗೆಳತಿ ಯಾಕ ನೋಡತಿ, ಏ ಗೆಳತಿ ಯಾಕ ನೋಡತಿ, ಚರಗ ಚಲ್ಲಕ ಹೋಗುನು ಬಾರ ನನ್ನ ಗೆಳತಿ, ನನ್ನ ಗೆಳತಿ, ಇವತ್ತ ಬಂದರ ಆಗತೆ ನೀನು ನನ್ನ ಹೆಂಡತಿ.
ಮಾಡ ಮುಚ್ಚಲ. ಆರ್ ತಿಂಗಳು ಹೊತ್ತಾಗೈತಿ ಮಾರಿ ನೋಡಿಲ್ಲ, ಹೊರಗವ ಮಾರಿ ತೋರಿಸುವ, ಹೊರಗ ಬಂದು ಮಾತಾಕೊಂಡು ಹಂಗ ಹೊಂಟೆಲ್ಲೋ, ಹೊರಗವ ಮಾರಿ ತೋರಿಸುವ, ಓಣಿ ಓಣಿ ಸುತ್ತಿ ಸುತ್ತಿ ಸಾಕಾಗೋಯ್ತಲ್ಲ, ಹೊರಗವ ಮಾರಿ ತೋರಿಸುವ, ನಿನ್ನ ನೋಡಕ್ಕ ನೋಡಿ ನಾನು ಗದಗಿಂದ ಬಂದೇನು, ಹೊರಗವ ಮಾರಿ ತೋರಿಸುವ. ಏ ಏ ಬಾ, ಕೂಸು ಅಳಾಕತ್ತಿತ್ತು, ಅದನ್ನ ತಗೊಂಡು ವಾಷಿಂಗ್ ಮಿಷನ್ ಹಾಕಿ ಮಲಗಿಸಿದ್ದೆ.
ಏ ರುಕ್ಕು, ಯಾರ ಕೂಸ್ಲಿ ಇದ ಅಳುದ?
ಆ ನಂದ ಕೂಸು ಮ್ಯಾಗಿಂದ ಉದುರ್ತಾ ಅದನ್ನ ತಂದು ಜೋಪಾನ ಮಾಡಾಕತ್ತಿದ್ದೆ.
ಅಲ್ಲ, ಈಗ ಅಲ್ಲಿಂದನೂ ಶುರು ಆಗ್ಯಾವ ಈಗ.
ಏ ಏನ
ಅದಕ್ಕ ಭಾರತ ದೇಶದಾಗ ಜನಸಂಖ್ಯೆ ಹೆಚ್ಚಾಗ್ಯಾವ ನೋಡ, ಹೆಚ್ಚಾಗ್ಯಾವ.
ಏ ಏ ಅಡ್ನಾಡಿ ಊರ ಅಡ್ನಾಡಿ ಏನ್ ತಿಳಿದು ಮಾತಾಡ್ತೀಯ? ಅಲ್ಲ, ಮದ್ವಿಕಿನ ಮುಂಚೆ ಏನಾರ ಮಕ್ಳ ಆಗ್ತಾವ ಏನ?
ಅಲ್ಲಲೇ ರುಕ್ಕು, ಮದುವೆ ಆಗೋಕ್ಕಿಂತ ಮುಂಚೆಕ ಮಕ್ಕಳನ್ನ ಮಾಡ್ದವ್ರ ಎಷ್ಟು ಜನ ಇಲ್ಲ. ಹಾ, ಹೊಟ್ಯಾಗ ಕೂಸ್ ಇಟ್ಕೊಂಡ
ಹಾ ಹಾ ಸಮಾಧಾನ, ಸರ್ವಿಸ್ ಐತಿ ಸಮಾಧಾನ.
ಒಳಗ ತಾಳಿ ಕ ಹೊಟ್ಯಾಗ ಕೂಸಿಟ್ಕೊಂಡ ಕೊಳ್ಳಿಗೆ ತಾಳಿ ಕಟ್ಟಿಸ್ಕೊಂಡವ್ರು ಎಷ್ಟು ಜನ ಇಲ್ಲ? ಅದೇ ಹೊಟ್ಯಾನ ಕೂಸು ಹೊರಗೆ ಹಾಕಿ ಮಾರ ಕೊಟ್ಟವ್ರು ಎಷ್ಟು ಜನ ಇಲ್ಲ?
ಹ್ಮ್ ಎಟ್ಟು ಮಳ್ಳಗತಿ ಹೇಳ್ತೀಯ ಸುರ. ನೀವೇನು ಗಂಡಸರು ಕಮ್ಮಿ ಇರ್ತಾರನ? ಯಾ ಸಂಧ್ಯಾಗ ಕದ್ದು ಬಡ್ಸರ್ ಮಾಡಿ ಬಂದಿರ್ತಿರೋ ಏನೋ, ಯಾ ಸಂಧಿ ಒಳಗೆ ಎಲ್ಲಿ ಮತ್ತ ಅಲ್ಲಿ ಇಲ್ಲಿ ಕುಂದ್ರಿಸಿ ಮನ್ಯಾಗ ಹೆಂಡತಿ ಇದ್ರು ಹೊರಗೆ ಒಂದು ಸ್ಟೆಪ್ನಿ ಇಟ್ಕೊಂಡಿರ್ತಿರೋ ಏನೋ, ಅವು ಏಸ್ ಮಂದಿಗೆ ಏಸ್ ಏಸ್ ಬಸರ್ ಮಾಡಿ ಇಟ್ಟಿರ್ತೀರೇನೋ. ನಮ್ಮ ಮುಂದೆ ಹೇಳಾಕ ಬರ್ತೀಯಲ್ಲೋ ದೊಡ್ಡ ಸಾಕಾಗತ್ತೆ.
ಅಲ್ಲೇ ರುಕ್ಕು, ಮೊದ್ಲೇಕ ನೀವು ತಾಯರಾಗಿಂದ ಹೌದಲ್ಲ ನಮಗ್ ತಂದೆಯವ್ರು ಅನ್ನೋದು. ನೀವೇ ತಾಯರ್ ಆಗ್ಲಿಲ್ಲ ಅಂದ್ರೆ ನಮ್ಗ್ಯಾಕ ತಂದೆಯವ್ರ ಅಂತಾರ?
ಆ ಮೊದಲ
ನೀನ ಹೇಳು.
ಅಲ್ಲ ಮತ್ತ ಬ್ಯಾಡ ಹೇಳ್ತಿದ್ಯಾ ಹೇಳಿದ್ರ ಅಲ್ಲ, ಗಂಡ ಅನ್ನವ ಮೊದ್ಲು ಅವ ಮದ್ವಿ ಮಾಡ್ಕೊಂಡ ಮೇಲೆ ಮಕ್ಳು ಮಾಡ್ಲಾರ್ದ ಹೆಣ್ಣು ಹೆಂಗಾಗುತ್ತ ಅದು ಹೇಳ.
ಅಲ್ಲೇ ರುಕ್ಕು, ನೀ ಹೇಳಿಂದ ನಾ ಯಾಕೆ ಬಿಡ್ತೇನಿ?
ಹಾ
ನೀವು ನಮಗ ಕೊಟ್ರ ನಾವು ತಾಯಿಯವ್ರ ಮಾಡಾಕ ರೆಡಿ ಮಾಡಕ್ ಹೌದಲ್ಲ?
ಏನ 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 ಏಯ್ ಆ ನೀ ಕೌನ್ಸನಿಗಿಟ್ಟು ಬಡಿಬೇಡ ಏನ. ಏ ಹೋಗ್ಲಿ ಬಿಡ, ಅದೆಲ್ಲ ಹಾಳಾಗೋಗ್ಲಿ. ನೀ ನನ್ ಸಂಗೀತ ಕಲಿಸ್ಕೊಡ್ತೀಲ್ಲ ಅಷ್ಟು ಹೇಳು.
ಅಲ್ಲ, ನಾ ಬಂದಿರೋದೇ ಸಂಗೀತ ಕಲ್ಸಾಕ, ಶುರು ಮಾಡೋನ್ ತಗೋಲ.
ಹಂಗಾರ ಶುರು ಮಾಡು. ಅಲ್ಲೇ ನಿನ್ನ ಮೂಲೆ ಸಂಧ್ಯಾ ಸಿಕ್ಕೊಂಡತೆ ನೋಡಿ.
ಮದರಂಗಿ ಬಣ್ಣ ಮಾರಿ ಮ್ಯಾಲೆ ಬುಲ್ಬುಲ್ ಬಂದೈತಿ ಸಿರ್ಕೋದಾಗ, ರಾತ್ರಿ ಪೂರ ಬರತಾಳ ಕನಸಿನ್ಯಾಗ, ಹವಾಯ ಬಿಸಾಳ ಹುಡುಗಿ ಸ್ಟೇಜಿನ್ಯಾಗ. ಮದರಂಗಿ ಬಣ್ಣ ಮಾರಿ ಮೇಲೆ ಬುಲ್ಬುಲ್ಲ ಬಂದೈತಿ ಸಿರ್ಕೋದಾಗ, ರಾತ್ರಿ ಪೂರ ಬರತಾಳ ಕನಸಿನ್ಯಾಗ, ಹವಾಯ ಬಿಸಾಳ ಹುಡುಗಿ ಸ್ಟೇಜಿನ್ಯಾಗ, ರಾತ್ರಿ ಪೂರ ಬರತಾಳ ಕನಸಿನ್ಯಾಗ, ಹವಾಯ ಬಿಸಾಳ ಹುಡುಗಿ ಹುರುಪಿನ್ಯಾಗ, ಮದರಂಗಿ ಬಣ್ಣ ಮಾರಿ ಮೇಲೆ. ಹಾಗೂ ಗಲ್ಲದ ಐಶ್ವರ್ಯ ತುಂಬಿ ತುಳುಕತತಿ ನಿನ್ನ ಹರೆಯ, ಅಂಗಳದಾಗಿನ ಗಿಳಿ ಮರಿಯ, ಏನ ಚಂದ ನಿನ್ನ ಮರಿಕಳೆಯ, ಭರಪುರಿ ಮಾಡ ಪುರಿ ಪುರಿ ಬಿಡತಳ ಏನ ಚಂದ ಕುಣಿತಳ ಎಳಿ ಸೊಂಟ. ಕರ ಪುರಿ ಮಡತಳ ಪುರಿ ಪುರಿ ಬಿಡತ ಏನ ಚಂದ ಕುಣಿತಳ ಎಳಿ ಸೊಂಟ. ಮದರಂಗಿ ಬಣ್ಣ ಮಾರಿ ಮ್ಯಾಲ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ. ರಾತ್ರಿ ಪೂರ ಬರತಾಳ ಕನಸಿನಾಗ ಅವಯ ಬಿಜಾಳ ಹುಡುಗಿ ಬಿರುಸಿನಾಗ. ರಾತ್ರಿ ಪೂರ ಬರತಾಳ ಕನಸಿನಾಗ ಅವಯ ಬಿಜಾಳ ಹುಡುಗಿ ಬಿರುಸಿನಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಲ.
ಬ್ಯಾಡಂತ ಬಿಟ್ಟೆನ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದು ಮಾಡಲಿಲ್ಲ ಅವಮಾನ. ಬ್ಯಾಡಂತ ಬಿಟ್ಟೆನ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದು ಮಾಡಲಿಲ್ಲ ಅವಮಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳಾನ, ಅದಕ್ಕಂಗೆ ಹರಿತಂತ ಸುಮ್ಮನ ಬಿಟ್ಟೇನ. ನಿನಗಂದಲಕ್ಕಿಂತ ನಿನ್ನ ಮೈ ಮೊದಲೋಗನ ಮುಟ್ಟೇನ. ಬ್ಯಾಡಂತ ಬಿಟ್ಟೆನ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದ್ ಮಾಡಲಿಲ್ಲ ಅವಮಾನ.
ಮೋಸ ಮಾಡಲೆಂದೇ ನೀನು ಬಂದೆಯ, ಪ್ರೀತಿ ಹೆಸರ ಹೇಳಿ ಎದುರು ನಿಂತೆಯ, ನಕ್ಕ ಹಾಗೆ ನಟನೆ ಮಾಡಿ ಕಾದೆಯ, ನಗುವ ಸದ್ದಿನಲ್ಲೇ ಹೃದಯ ಒಡೆದೆಯ. ನಂಬುದೇ ಪ್ರೀತಿಯನ್ನು ನಟನೆ ತಪ್ಪು ಎಂಬ, ನಂಬುದೇ ಪ್ರೀತಿಯನ್ನು ನಟನೆ ಪದಾನ ಹೇಳ ಬಂದೆಯ, ಹೆಸರೇ ಹಬ್ಬ ಹಿಡಿದ ನನ್ನಿಂದ ದೂರ ನಿಂತೆಯ.
ನಮ್ಮ ಊರಿಗೆ ನಾಟಕ ಆಡಕ ಬಂದೀಯ, ನನ್ನ ತಲೆಯ ಹುಡುಗಿ ಕೆಡಕಿ ಹೋದಿಯ. ನಮ್ಮ ಊರಿಗೆ ನಾಟಕ ಮಾಡಕ ಬಂದೀಯ, ನನ್ನ ತಲೆಯ ಪೂರ ಕೆಡಕಿ ಹೋದೆಯ. ಬಂದರ ಇತ್ತಗ ಬಾರ, ಹೋದರ ಅತ್ತಗ ಹೋಗ. ಬಂದರ ಇತ್ತಗ ಬಾರ, ಹೋದರ ಅತ್ತಗ ಬಾರ, ಒಟ್ಟ ಬಿಡುವುದಿಲ್ಲ ಹುಡುಗಿ ಪೂರ ಏನು ಬೆಲ್ಲ ಒಟ್ಟ ಬಿಡುವುದಿಲ್ಲ.
ಸೂಜಿ ಮಲ್ಲಿ ಹೂವ ನಾ ಹೃದಯ ತುಂಬಿಕೊಂಡೆ, ಹೂ ಈಗ ಅಂಬಾಯಿದೆ, ಪ್ರೀತಿಯಿಂದ ಚೆಲ್ಲಿ ನೀ ಮಾಡುತ್ತೇಕೆ ಹೇಳು ನೀ. ಪ್ರತಿದಿನ ನಾನು ಕುಣಿವೆ, ನಿನ್ನ ನೆನಪಲ್ಲಿ ಹಾಡಿ ಕುಣಿವೆ ನಲಿವೆ. ಆಹಾ, ಇದೇನು ಪ್ರೇಮ ಲೋಕವಲ್ಲ, ನನ್ನಂತ ಪ್ರೇಮಿ ಯಾರು ಇಲ್ಲ. ಸಾರಾಯಿ ಕೀಶಿಯನೇ ನನ್ನ ಗೋವಿಂದ ಕಾಣುವನು, ಸುಮಪಾನವೇ ಅವನ ಸಖ, ನನ್ನ ದೇಹ ಸೇರಿಸನು. ಉಸಿರಾಟಕ್ಕೆ ನಿತ್ಯವಾಸಕ, ನನ್ನ ಜೀವ ಹೀರಿದ.
ಮೋಸ ಮಾಡಕ ಹುಡುಗಿ ನಾನು ಮನೆಗೆ ಕರ್ಕೊಂಡು ಹೋಗ್ತೇನೆ ಮುಂಜಾಲ, ಮೋಸ ಮಾಡಕ ಹುಡುಗಿ ನಾನು ಬಂದಿಲ್ಲ, ನೀ ಹೂ ಅಂದ್ರ ಕೊಡತೇನೆ ನಾವೆಲ್ಲ. ನಿನ್ನಂತ ಹುಡುಗ್ಯಾರೆಲ್ಲ ಹೋಗ್ಯಾರ ಹಿಂಬಲ, ನಿನ್ನಂತ ಹುಡುಗ್ಯಾರೆಲ್ಲ ನಾ ಕಂಡ ಬಿಟ್ಟೇನಲ್ಲ, ಸುಮ್ಮನೆ ನೀ ಹೋಗ ಹುಡುಗಿ ಮಾಡಿದೆ ಲೋಗ, ಸುಮ್ಮನೆ ನೀ ಹೋಗ.
ಏ ಯಪ್ಪ, ಎಂತ ಚಂದ ಡ್ಯಾನ್ಸ್ ಕಲ್ಸಾಕಂತಿದ್ಯಾ, ಈ ನಮನಿ ಹೋಗ್ಕೊಂತ ಬರ್ತೀಯಲ್ಲ, ಇಲ್ಲಿ ಯಾರು ಸತ್ ಗಿತ್ತಾರ ಇಲ್ಲಿ ಯಪ್ಪ? ಸತ್ ಗಿತ್ತಾರ ಏನ?
ಹಾ ಮಂಗ್ಯ ಸತ್ತತ್ಲೆ ಮಂಗ್ಯನ ಮಗನ, ಈಕಿನ ಯಾರಂತ ಮಾಡಿಲೆ?
ಯಪ್ಪ ನನಗೇನು ಗೊತ್ತಲೇ ನಿನ್ನ ಮಗಳು ಅನ್ನೋದ ತಂದೆ.
ಸತ್ತ ಹೋಗ್ತಾನವ.
ಅಲ್ಲ ನಮ್ಮ ಮೌಲೇಕಿ ಲೇ ಪಕ್ಕ ಸೊಳ್ಳೆ ಮಗನ, ಈಕಿ ನನ್ನ ಸೋ ಸೋ ಸೊಸಿ ಅದಾಳಲೆ, ಸೊಸಿ ಅದಾಳ,
ಅಯ್ಯಯ್ಯ ನುಲಿಬೇಡ ಹೇಳ.
ಸು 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 ಸೋ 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 ಎಲ್ಲದ
ಸೋ ಸೋ ಸೊಸಿ ಲೇಪ.
ಹಿಂಗ ನಾನು ಮತ್ ಬ್ಯಾರೆ ತಿಳ್ಕೊಂಡಿನಿ ಇಲ್ಲಿ.
ಏ ಹಂಗೆಲ್ಲ ತಿಳ್ಕೊಬೇಡ ದೋಸ್ತ, ಆಯ್ತು ತಿಳ್ಕೊಂಡ್ರೆ ಸಾಕ.
ಈ ಮಾಮು ಮಾಮೂಜಿ
ಯಾ ಯಾರಿಗಂದೆ ರೊಕ್ಕು?
ನಿನಗ ಮಾಮೂಜಿ, ಮತ್ ಯಾರಿಗೆ ಅನ್ನಕ್ ಹೋಗ್ಲಿ?
ಅಯ್ಯೋ ನನಗ ಅಂದೆ, ಇನ್ನೊಮ್ಮೆ ಹೇಳ.
ಯಾ ಯಾ ಇನ್ನ ಹೇಳೋದು ಬಾಳ ಐತಿ ಬಿಡು ಮಾಮೂಜಿ, ಅದಕ್ಕೆ ಯಾಕೆ ಬರೀ ಹೇಳ ಹೇಳ ಅಂತೀನಿ. ಇನ್ನ ಮದುವೆ ಆಗಿಂದ ಎಲ್ಲ ಮುಂದೈತಿ. ಅಲ್ಲ ನಾ ನಿನಗೆ ಏನ್ ಆಗ್ತೀನಿ?
ಅಯ್ಯೋ ಮದುವೆ ಆಗಾಕಿದಿ, ಹೆಂಡತಿ ಆಗಿದಿ.
ಹೆಂಡ್ತಿ ಹೌದಲ್ಲ, ಅದಾಗಿಂದ ಮುಂದೆ ಹೇಳ್ತೀನಿ.
ಹಾ ಇಲ್ಲ ಈಗ ಹೇಳಿದ್ರ ನಾನು ನಾಲ್ಕು ಮಂದಿ ಮುಂದೆ ಹೇಳ್ಕೊಂತ ಅಡ್ಡಾಡ್ಬೇಕಂತ ಮಾಡಿದ್ದೆ.
ಮದ್ವಿ ಮುಹೂರ್ತ ಇನ್ನ ಬಹಳ ದೂರ ಐತ, ದೂರ ಐತಿ.
ಹಾ ಮುಗಿದ ಬಿಡು. ಇನ್ನ ಇನ್ನು ಮೊಮ್ಮಕ್ಕಳ ಕಾರ್ತಿಕಕ್ಕ ಏಟ್ರ ಇಡ್ಬೇಕು
ಕಾರ್ತಿಕಕ್ಕ ಯಾಕ ಈ ಜಾತ್ರೆ ಒಳಗೆ ಇನ್ನ ಜೋರ್ ಐತಿ, ತೇರ್ ಎಳ್ದಾರ ಎಲ್ಲ ಮಸ್ತ್ ಲೈಟ್ ಹಾಕ್ಯಾರ, ಹೋಗಿ ಪಟ್ನ ಅದ್ರಾಗ ಲಗ್ನ ಆಗೋಣ ನಡೀರಿ.
ಅಲ್ಲ ಲಗ್ನ ಆಗಾಕ ಇಲ್ಲ ಇಲ್ಲ ಮುಹೂರ್ತನ ಇಲ್ಲ ನಿಮಗ.
ಆಗೋಣ.
ನಮಗಾಯ್ತು.
ಏ ಮೋರ್ತಿದ್ರು ಈಗ ಇಪ್ಪತ್ತಿನ ನಾಟಕಕ್ಕ ಮನ್ಯಾಗ ಬಡ್ಸ್ಕೊಂಡವೆ, ಇನ್ ಲಗ್ನಕ್ ನಿಂತ್ರ ಬಾಳ ಬಡಿತಾರ ಇರ್ಬೇಕು, ಬಾಳ ಬಡಿತಾರ.
ಹೌದು, ಇಷ್ಟೆಲ್ಲ ಮಾತಾಡ್ತಿರಲ್ಲ, ಯಾವ್ದ್ರ ನಾಟಕದ ಡೈಲಾಗ್ ಒಂದ್ ಯಾವ್ದ್ರ ಸಿನಿಮಾದ ಹಾಡ ಹೇಳ್ರಿ ನೋಡೋಣ.
ಏ ಎಚ್ಚ ಏ ಎಚ್ಚರ ನನಗೆ ಎಚ್ಚರ ಏರುವಳೆಯ ಬಚ್ಚಲದ ಮೋರೆಯವಳೆ, ಸ್ವಚ್ಛ ಮನಸ್ಸಿನಿಂದ ಅಚ್ಚ ಕನ್ನಡದಲ್ಲಿ ಹೇಳುತ್ತೇನೆ ಕೇಳು.
ಯಾ
ಎಂದಿದ್ದರು ನೀನೇ ನನ್ನ ರಾಜಕುಮಾರಿ, ನಾನೇ ನಿನ್ನ ರಾಜಕುಮಾರ.
ಅಲ್ಲೇನಾರ ಬುಡಕ್ ಜಿಗಿತನ್ ನೋಡು.
ಜಿಗಿಯುವ ಮತ್ತು ಬೆಳಗು ಮುಂಜಾನೆ ಎಷ್ಟು ಅಕ್ಕವ ಎಷ್ಟಿಲ್ಲ. ನಾಟಕ ಮಾಡುವ ಪೋರಿ ಏನ ಚಂದ ಕುಣಿತಾಳ ಬಾರಿ, ಎಬಸಿ ತೋರಸ ತಾಳ ಗಗರಿ ಶಿರಕೋಳ ಹುಡುಗರು ಹೌಹಾರಿ. ಶಿರಕೋಳ ಜಾತ್ರಿ ಮಾಡೋದು ಖಾತ್ರಿ, ಬರಬೇಕ ನೀರಾತ್ರಿ. ಶಿರಕೋಳ ಜಾತ್ರಿ ಮಾಡೋದು ಖಾತ್ರಿ, ಬರಬೇಕ ನೀರಾತ್ರಿ. ಹೊಬಸ ನಾಟಕ ಮಾಡುವ ಪೋರಿ ಏನ ಚಂದ ಕಾಣತಳ ಬಾರಿ, ನಾಟಕ ಮಾಡುವ ಪೋರಿ ಏನ ಚಂದ ಕಾಣತಳ ಬಾರಿ, ಎಡಗಿ ತೋಡಂತ ಕಾಳ ಗಗರಿ ಹುಡುಗರು ಹೋಗ್ಯಾರ ಹೌಹಾರಿ. ಶಿರಕೋಳ ಜಾತ್ರೆ ಮಾಡೋದು ರಾತ್ರಿ ಬರಬೇಕ ನೀ ರಾತ್ರಿ, ಶಿರಕೋಳ ಜಾತ್ರೆ ಮಾಡೋದು ರಾತ್ರಿ ಬರಬೇಕ ನೀ ರಾತ್ರಿ.
ಮಾಮು ಅಂತೂ ಹಾಡಕ್ಕರ ಬಾರಿ ಹಾಡಿದಿ.
ಹಾ
ನಾಳೆ ಜಾತ್ರೆ ಮದ್ವೆ ಅಕ್ಕರ್ ಫಿಕ್ಸ್ ನೋಡಿ ಇದ ಹಾಡು
ಮಾಡೋಣ ಬಿಡ.
ಮಾಡೋಣ. ಒಟ್ಟ ಲಗ್ನ ಮಾಡಿ ಕೈ ಬಿಡೋಣ ಅಂತ ಆತ. ಹ್ಮ್ ಅಲ್ಲ
ಈಗೇನ ಮುಂದೆ ಎಬಸೋಣ ಅಷ್ಟೇ ಬಿಡೋಣ.
ಏ ಎಬಸ್ ಎಬಸ್ ಮರ, ಇದ ಒಂದು ಕರ್ದ ಹೊಡಿ ಶಾವ್ಗ್ಯಾಕ ಮಂಚಿಗೆ.
ಸಿರಕೋಳ ದೂರಾಗ ಗುಡಿ ಒಣಿ ಹುಡುಗನ ಪ್ರೀತಿಯ ಮರಿಬ್ಯಾಡ, ನಿನ್ನ ಮ್ಯಾಲ ಮನಸ್ಸಿಟ್ಟ ಹುಡುಗಗ ಗೆಳತಿ ಕೈಯಲ್ಲಿ ಕೊಡಬ್ಯಾಡ, ನಾ ಕೊಟ್ಟ ನೈಟಿ ಹಾಕೊಂಡ ಬಾರ ಗೆಳತಿ ರಾತ್ರಿಯಾಗ, ಮರನೇ ದಿನ ಸೀರೆ ಕೊಡಸತೀನಿ ನಿನಗ ಜಾತ್ರೆಯಾಗ, ಒಮ್ಮ್ಯಾರ ಕೈಯ ಹಿಡದ ಕುಣಸ ಕೂಡಿದ ಮಂದ್ಯಾಗ.
ಓಯ್ ಮಾವ, ಆಗೇನ್ ಮಾಸ್ತರ್ ಅಂದಾನ.
ಅನ್ವಲಕ್ಕ ಇದು ಲೈನ ಬದ್ಲಿ ಐತಿ. ಒಂದ್ ಊರಿಗೆ ಎಷ್ಟು ಹಾದಿಲ್ಲ ಇವತ್ತು.
ಟ್ಯೂನ್ ಓಯ್ ಟ್ಯೂನ್ ಎಲ್ಲ ಒಂದು ಚೇಂಜ್ ಮಾಡಿ ಹೇಳ್ರಿ.
ಚೇಂಜ್ ಮಾಡ್ಲ,
ಅದನ್ನ ಕುಡಿಯನ
ಚೇಂಜ್ ಮಾಡ್ದಂತಡಿಪ್ಪ ಏನ. ನಾ ಮೆಚ್ಚಿದ ಹುಡುಗಿ ನೀನೆಲ್ಲ ಹೋಗ, ಇದನ್ ಬೇಕಾದ್ರೆ ನಾಲ್ಕು ಮಂದಿ ಮುಂದೆ ಕೇಳ, ಇದು ನನ್ನ ಸ್ವಂತ ಟ್ಯೂನ.
ಆಗ ನೀನ ಮಾಡ್ಕೊ ಬರ್ತಾನ.
ನಾ ಮೆಚ್ಚಿದ ಹುಡುಗಿ ನೀನಲ್ಲ ಹೋಗ, ಮದುವೆಗೆ ಮಾಡಕೊರ ಸಿಂಗಾರ, ನಿಮ್ಮ ಮನೆ ಮಂದಿ ಮಾತ ಕೇಳ ಬಿಟ್ಟಿ ಒಂಟಿ ನನ್ನ ಯಾಂಗಾರ.
ನಾ ಇವನ್ ಹುಡುಗಿನ ಹೆಣ್ಣು ಹುಡುಗಿ ಇರ್ತಾರ ಮತ್ತ ಅಲ್ಲ.
ನಾ ಮೆಚ್ಚಿದ ಹುಡುಗಿ ನೀನಲ್ಲ ಹೋಗ, ಮದುವೆಗೆ ಮಾಡಕೊರ ಸಿಂಗಾರ, ನೀ ಸಿಗಬಾರದಂತ ಹಣೆ ಬರದಾನ ಆ ನಮ್ಮ ದೇವರ. ಚಂದೂರ್ದ ಚೆನ್ನಾತಿ ಚಿಂತಿಯ ನಡಿಯಾತಿ, ನಿನ್ನ ಮ್ಯಾಲ ಮನಸ ಇಟ್ಟೆ ನೀ ಬಾರ ನನ್ನ ಬೆನ್ನತ್ತಿ. ಮೆಚ್ಚಿದ ಹುಡುಗಿ ನೀನಲ್ಲ ಹೋಗ, ಮದುವೆಗೆ ಮಾಡಕೊರ ಸಿಂಗಾರ, ಮದುವೆಗೆ ಮಾಡಕೊರ ಸಿಂಗಾರ.
ಮುಗೀತ ನಿಂದ ಹಾಡು ಇನ್ನ ಐತಿ.
ಏ ಇನ್ನ ಬಾಳ ಅದಾವ ವ್ಯವಸ್ಥೆ ನೀ ಬೇಕಾರ.
ನೀ ಏನು ಎಬ್ಬಸ, ನನಗೇನು ಹಿಂದಲೋರ್ ಬಂದು ಒಯ್ತಾರ
ಏ ನಿಂದೈತಿ ಈಗ ಬಾಳೆ.
ನಂದೇನೈತೋ, ನಂದು ಬ್ಯಾತನ ಐತಿ. ನಾ ಮನಸ್ಸು ಮಾಡಿದ್ರೆ ನಿಂದ ನಂದು ಜಿದ್ದಿ ಬಿದ್ದು ನೋಡ್ಬೋದು. ಅಲ್ಲೇ ನಮ್ಮಪ್ಪ ಬರಕತ್ತ ಸೈಡ್ ಈ ಕಡೆ ಬರ್ರಿ.
ಹಾ
ಶಬಾಷ್ ಅವರೇ.
ಹಳೆ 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 ಹಳೆ
ಗೋವಿಂದ ಗೋಪಾಲ ಗೋವಿಂದ ಗೋಪಾಲ ಆ ಒಂದ ಸಾರ ಕೊನದಾಗ ಕೊನದಾಗ ಸಿಗತಿ ಗೋವಿಂದ ಗೋಪಾಲ ಎತ್ತಂತ ನಿನ್ನ
ಹಗಲ ಶಬಾಷ್ ಹೌರಿ.
ಸತ್ತ ಮೂರ ಮುಂಗ್ಲಿ ಮಾರಿ ಅವನೇ ಶತ ಶತದ ಮಾತನ್ನು ಆಡಿದರೆ ಇದೇ ಕಟ್ಟಿಯ ಮೇಲೆ ನಿಂತು ಒದ್ದು ಪೀಸು ಪೀಸು ಮಾಡಿ ಕುಂತು ಮಂದಿಗೆ ಸೇರುವ ಹಾಕಿಸಿಬಿಟ್ಟೆನಲೇ ಶತಮೂರ್ಖಲೇ. ಮಾವ, ನೀ ಬಂದಿದ್ದ ಬಾಳ ಚಲೋ ಆತ್ ನೋಡ. ಈ ಮಗ ಗೋಪಾಲ್ ಅದಾನಲ್ಲ.
ಅಲ್ಲಲ್ಲಿ ಇವ್ನ್ ನೋಡ್ಲಿ, ಇವನ ಹಲ್ಲೆ ಆಗ್ಯಾನ ಮತ್ತ ಶಿರ್ವಾ ಹಾಕಸ್ತಾನ. ಶಿರ್ವಾ ಮಗನ ಶಿರ್ವಾ ಹಾಕಸ್ತ್ಯಾ ನೋಡ. ಹಿಂದಾಡೆ ಇಬ್ರು ಕೂಡಿ ಏನಾರ ಮಾಡಿದ್ವಿ ಅಂದ್ರ
ಲೇ
ಹಂಗ ನಿಂದಿರ್ತೀನ ಒಂದ ಸಣ್ಣ ಡಾಂಬರ್ ಡಾಂಬರ್ ಚಾಲು ಮಾಡಿದಲ್ಲ, ಹಾ ತಳದಾಗ ಕಮ್ಮು ಬರಕತ್ತವನ.
ಇಲ್ಲೋ ಮಾವ,
ತಳದ ಕೊಂಬ ಬಂದಿದ್ದು ನೋಡಿ ದಿನ ಕಂಡುವ.
ಇಲ್ಲೋ ಮಾವ, ನೀ ಬಂದಿದ್ದ ಬಾಳ ಚಲೋ ಆತ್ ನೋಡ. ಈ ಮಗ ಗೋಪಾಲ ಈಕಿನ ಕೈ ಹಿಡಿದು ಕುಣ್ಯಾಕತ್ತಿದ್ಲ, ಈಕಿ ಕುಣ್ಯಾಕತ್ತಿದ್ಲ. ನೀರು ಹೇಳಿಟ್ಟಿಗೆ ಬುದ್ಧಿ.
ಹಾ, ಇವ ಮೂಸ್ ರೋಡ್ ಹಿಂದ ಕೈ ಇಟ್ಕೊಂಡು ಕಟ್ಕೊಂಡು ನಿಂತಿದ್ದೆ.
ಏ ನನಗೇನು ತೋರ್ಸೇ ಇಲ್ಲಪ್ಪ.
ಹೌದಪ್ಪ, ಮೈಕಲ್ ಜಂಕ್ಷನ್ ಅದು ನನ್ನ ಮಗಳಿಗೆ ಡ್ಯಾನ್ಸ್ ಹೇಳ್ಕೊಡ್ತೀಯ?
ಹ್ಞೂ ಹ್ಞೂ ಹೇಳ್ಕೊಡಕತ್ತಿದ್ದೆ.
ಇರ್ಲಿ, ಈಗ ಡ್ಯಾನ್ಸ್ ಹೇಳಿದಲ್ಲ, ಅದರ ರಾಗ ಯಾವ್ದಂತ ಹೇಳ್ತೀನಿ ತಮ್ಮ ಸ್ವಲ್ಪ.
ಅದರ ರಾಗ ಕಾಮ ರಾಗ.
ಓಹೋ, ಕಾಮ ರಾಗದಾಗ ಡ್ಯಾನ್ಸ್ ಹೇಳಿಕೊಟ್ಟೇನ? ಇರ್ಲಿ, ಇದರ ತಾಳ ಯಾವ್ದಂತ ಸ್ವಲ್ಪ ಹೇಳ್ತೀನಿ ತಮ್ಮ.
ಇದರ ತಾಳ ಹೇಳಬೇಕ?
ಹಾ, ಮತ್ತೆ ಹೇಳಬೇಕ ನಿಮ್ಮ ಮಾಸ್ತರ್ ಎದಕ್ಕಾಗಿ?
ಹೇಳಿಲ್ಲ ಅಂದ್ರೆ ನಡಿಂಗಿಲ್ಲ. ಆ ನೋಡ, ಇದರ ತಾಳ ನಾದರ್ ದಿನ ನಾದರ್ ದಿನ ಅಂತ.
ಹಾ, ಓಹೋ,
ನಾದಿರದಿನ್ನಿ ತಾಳದಾಗ ಗೊಮಟೇಶ್ವರ ಡ್ಯಾನ್ಸ್ ಕಾಮ ರಾಗದಾಗ ಹೇಳ್ಕೊಡಕತ್ತಿ ನಮಗನ. ಲೇ ಲೇ ಸುಮ್ಮನೆ ಏನು ಬುಕ್ ಬಗಲಾಗಿಟ್ಕೊಂಡು ಹೊಕ್ಕಿಯೋ ಏನು ಬೆನ್ನ ಹತ್ಲ
ಎಬಸ್ತೇನಿ. ಆದ್ರೆ ಎಲ್ಲರೂ ಮಕ್ಕೊಂಡ್ರು. ಯಪ್ಪ ಹೌದು ಯಪ್ಪ, ನಾನು ಹಿಂಗ ಹಾದಿ ಹಿಡ್ದು ಹೊಂಟಿದ್ನ್ಯಾ. ಇವ ಸರಿ ನೀ ಅಲ್ಲ, ಅವ ಅದಾನ, ಬಾ ನಿಂಗೆ ಡ್ಯಾನ್ಸ್ ಕಲಿಸ್ಕೊಡ್ತೀನಿ ಬಾ ಅಂತಂದ. ಆಕ ಡ್ಯಾನ್ಸ್ ಹೇಳಿಸ್ಕೊಳಕತ್ತಿದ್ನೋ ಯಪ್ಪ, ಹೇಳಿಸ್ಕೊಳಕತ್ತಿದ್.
ನಡಿಯ ನಿಮ್ಮ ಮಾವನ್ ನಡಿ, ಅಲ್ಲಿ ಮನ್ಯಾಗ ಸಾಕ, ಅಲ್ಲೇ ಬಚ್ಚಲಾಗ ಮಾಡಿ ಅಂತ ನಡಿ ಡ್ಯಾನ್ಸ್.
ಬಚ್ಚಲಾಗ ಏನ್ ಮಾಡಂದಿ, ಜಾರಿ ಬೀಳ್ತೀನಿ.
ಹೊಸ ಬಚ್ಚಲ ಕಟ್ಟಿಸ್ಯಾನ ನಿಮ್ಮ ಮಾವ. ನಾನು ಅಲ್ಲಿ ಬಚ್ಚಲಾಗ ತಕ್ಕ ತೈ ತಕ್ಕ ತೈ ಡ್ಯಾನ್ಸ್ ಮಾಡಿ ಅಲ್ಲಿ ಗೌಡ ಮನ್ಯಾಗ ನಾನು ಮದುವೆ ಮಾಡಿ ಇಲ್ಲಿ ಗಿಡಮಂಗ ನಾ ಆಟ ಆಡಕ್ಕೆ ಬಂದ.
ಒಂದು ನಿಮಿಷ ಅಪ್ಪ, ನಾವೊಂದು ಕಟ್ಟ ಕಡೆಯದಾಗಿ ಒಂದು ಕ್ವಶನ್ ಕೇಳುತ್ತೇನೆ ನಿನಗೆ.
ಕರೆಕ್ಟ್.
ನಮ್ಮ ಅವನ ಜೋಡಿ ಬಚ್ಚಲ್ದ ನೀನು ಡ್ಯಾನ್ಸ್ ಮಾಡೇ ಬಂದಿ.
ಹೌದು.
ಆ ಡ್ಯಾನ್ಸ್ ಮಾಡಿಂದ ಹುಟ್ಟಿ ನಿಮ್ಮ ಅವಳ.
ಅವ್ವ
ಅಲ್ಲಿ ಡ್ಯಾನ್ಸ್ ಮಾಡ್ಯಾನ ಯಪ್ಪ ಇವ.
ಬಚ್ಚಲ್ದಾಗ ಡ್ಯಾನ್ಸ್ ಮಾಡಿದ್ರೆ ನಾ ಹುಟ್ಟತೇನ?
ಹಾ
ಹಂಗಾರೆ ಯಾರ್ಯಾರು ಬಚ್ಚಲ್ದಾಗ ಡ್ಯಾನ್ಸ್ ಮಾಡ್ರಿ, ಕೈ ಎತ್ತಿರಿ ನೋಡು.
ನಿಮ್ಮ ಅಪ್ಪ ಒಬ್ನ.
ನಮ್
ಫಸ್ಟ್ ನಾನ
ಈಗಾರ ಗೊತ್ತಾತ್ರ ನಮ್ಮ ಅಪ್ಪ ಎಷ್ಟು ಬೆರಿಕೆ ಅದಾನ ಅನ್ನೋದು.
ಫಸ್ಟ್ ನಾನ ಡ್ಯಾನ್ಸ್ ಮಾಡಿದಾಗ ಹುಟ್ಟಿ
ಡ್ಯಾನ್ಸ್ ಹೆಂಗ್ ಮಾಡಿದೆಯಪ್ಪ ತಪ್ಪು ತೋರ್ಸ.
ತಕ್ಕ ತೈ ತಕ್ಕ ತೈ ತಕ್ಕ ಪಸಕ್ಕನ ಬಂದ್ಬಿಟ್ಟು ನೋಡು.
ತಕತೈ ತಕತೈ ನೀವ್ ಮಾಡಿದ್ರೆ ನಾ ಹೆಂಗ ಪಕ್ಕನ ಬಂದ ನಿಮ್ಮ
ಹಂಗ ಬರುವಂಗ ಆಟ ಆಗದ.
ಹಂಗಾತ. ಬಾ, ನಿನಗಿಲ್ಲೇ ದಮ್ ಹತ್ತು ಹೋಗೋಣ.
ನೋಡಿ ಅಲ್ಲಿ ಗೌಡ ಮನ್ಯಾಗ ನಾಳೆ ಮದುವೆ ಐತೆ.
ಮಾವ ನಿನ್ನ ಮಗಳಂತೆಲ್ಲಿ ಏನೈತಿ ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳಂತೆಲ್ಲಿ ಏನೈತಿ ಏನೈತಿ ಅಂತದೇನೈತಿ?
ಯಪ್ಪ ಯಪ್ಪ ಇವ್ ಕೇಳ್ತಾವು ನಿನ್ನ ಮಗಳ ಹತ್ರ ಏನೈತಿ ಅಂತ. ಯಪ್ಪ ನಿನ್ನ ಮಗಳ ಹತ್ರ ಪದಕ ಐತಿ, ಪದಕ ಐತಿ, ಹಂಗ ಪದಕ ಐತಿ,
ಆ ಪದಕ ನಮ್ಗ ಈಗ ಬೇಕಾಗೈತಿ ಬೇಕಾಗೈತಿ ಪದಕ ಬೇಕಾಗೈತಿ.
ಬೇಕಾಗೈತಿ ಅಂದ್ರೆ ನಾವು ತೋರ್ಸೋದಿಲ್ಲ, ತೋರ್ಸೋದಿಲ್ಲ, ನಾವು ತೋರ್ಸೋದಿಲ್ಲ.
ಏ ನೀವ ತೋರ್ಸಲಿಕ್ಕೂ ನಾವು ನೋಡತೇವ ನೋಡತೇವ ಎಬ್ಸಿ ನೋಡತೇವ.
ಎತ್ತಿ ನೋಡಕ್ ಬಂದ್ರೆ ನಿಮ್ಗ ಹಣಿತೇನ ಹಣಿತೇನ ಅಂತ ಹಣಿತೇನ.
ನೀ ಹಣದ್ರ ಹುಡುಗಿ ಸಾಕು ಸಾಕ ನನಗ, ನೋಡತೇನ ನಾನು ನೋಡತೇನ.
ನೋಡಕ್ ಬಂದ್ರೆ ನಿಮ್ಮ ಕಣ್ಣು ಕಿತ್ತುತ್ತೇನ ಕಿತ್ತುತ್ತೇನ ಕಣ್ಣು ಕಿತ್ತುತ್ತೇನ.
ಏ ನೀ ಎಟ್ರು ಹುಡುಗಿ ನಾನು ಬಿಡೋದಿಲ್ಲ ಬಿಡೋದಿಲ್ಲ ನಾ ಬಿಡೋದಿಲ್ಲ.
ಬಿಡೋದಿಲ್ಲ ಅಂದ್ರೆ ನಾವು ಹೋಗೋದಿಲ್ಲ, ಹೋಗೋದಿಲ್ಲ, ನಾವು ಹೋಗೋದಿಲ್ಲ.
ಏ
ಕೊಡಲಿಕ್ಕ ನಾವು ಬಿಡೋದಿಲ್ಲ, ಬಿಡೋದಿಲ್ಲ, ನಾವು ಬಿಡೋದಿಲ್ಲ.
ನಿನ್ನ ನಕ್ಕನ್ನ ಕಕ್ಕನ ನಿನ್ನ ನಕ್ಕನ್ನ ಕಕ್ಕನ.
ನಿಮ್ಮಿಬ್ಬರ ಕನ್ನ ಕಕ್ಕ, ನಿಮ್ಮಿಬ್ಬರ ಕನ್ನ ಕಕ್ಕನ.
ಅಲ್ಲೇ ನಮ್ಮ ಅಪ್ಪನ್ ನೆಕ್ಕೋತ ನೀನ ನೋಡ್ಕೊ.
ಏ ಇಬ್ಬರು ಬರ್ರಿ, ಪಾಳನ್ ಮಾಡಕ್ ಹೋಗ್ತಾನೆ.